Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಹೀರೆಕಾಯಿ ಸಿಪ್ಪೆಯಿಂದ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಅತ್ಯಂತ ರುಚಿಕರವಾದಂತಹ, ಆರೋಗ್ಯದಾಯಕವಾದಂಥ, ಅಗಾಧವಾದಂಥ ಫೈಬರ್ ಅಂಶ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಹೀರೆಕಾಯಿ ನೀವು ಹೆಚ್ಚಿಗೆ ಹೆಚ್ಚಿಗೆ ಬಳಸಬೇಕು. ಇಲ್ಲಿ 2 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆ, 2 ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಗೊತ್ತಾಗ್ತಾ ಇದೆಯಲ್ಲ ನೋಡಿ, ಗೊತ್ತಾಗ್ತಾ ಇದೆಯಲ್ಲ, 2 ಸ್ಪೂನ್ ಎಳ್ಳು. ನೋಡಿ ಎಳ್ಳು ಯಾವ ರೀತಿ ಇರುತ್ತೆ ಅಂತ. 2 ಸ್ಪೂನ್ ತೊಗೊಳ್ಳಿ, ಕಣ್ಣು ಅಂದಾಜು ಬೇಕಾದ್ರೂ ತೊಗೊಳ್ಬೋದು. ಇಲ್ಲಿ ನೋಡಿ, 2 ಸ್ಪೂನ್ ಗೊತ್ತಾಗ್ತಾ ಇದೆಯಲ್ಲ. ಹಾಕಿ ಹುರಿಬೇಕು, ಚೆನ್ನಾಗಿ ಹುರಿದು ಬ್ರೌನಿಷ್ ಕಲರ್ ಬರ್ತಾ ಇದೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ. ಹೀರೆಕಾಯಿ ಸಿಪ್ಪೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಡೀಪಾಗಿ ಫ್ರೈ ಮಾಡುವ. ಮನೆಯಲ್ಲೇ ಬೆಳೆದಂತಹ ಕರಿಬೇವು ಸೊಪ್ಪನ್ನು ನಾನು ಹಾಕಿದ್ದೇನೆ. ಯಥೇಚ್ಛವಾಗಿ ಕರಿಬೇವು ಸೊಪ್ಪನ್ನು ಬಳಸೋದ್ರಿಂದ ರಕ್ತದ ಉತ್ಪಾದನೆ ಹೆಚ್ಚಾಗತ್ತೆ. ಹಾಗಾಗಿ ಹಸಿ ಹಸಿದೇ 2 ಕಟ್ಟು ತಿಂದ್ಬಿಡಿ. ತುಂಬಾ ಆರೋಗ್ಯದಾಯಕವಾದಂತಹ, ಶಕ್ತಿದಾಯಕವಾದಂಥ ರಕ್ತದ ಉತ್ಪಾದನೆ ಸಹಾಯ ಮಾಡುತ್ತೆ. ಕಬ್ಬಿಣದಂಶ ಯಥೇಚ್ಛವಾಗಿರುತ್ತೆ. ಸ್ವಲ್ಪ ಕಪ್ಪು ಬಣ್ಣ ಬರೋ ಹಾಗೆ ಹುರ್ಕೊಳ್ಬೇಕು. ಇದರಲ್ಲಿ ತುಂಬ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಯಥೇಚ್ಛವಾದಂಥ ಹೀರೆಕಾಯಿಯನ್ನು ನೀವು ನಿಮ್ಮ ಅಡುಗೆಯಲ್ಲಿ ಬಳಸಿ, ತುಂಬ ಆರೋಗ್ಯದಾಯಕ, ಶಕ್ತಿದಾಯಕ. ಈ ರೀತಿ ಹುರ್ಕೊಂಡು ಬಿಡಬೇಕು. ಯಾವ್ದಾರ ಎಣ್ಣೆ ಹಾಕಿ ಹೀಗೆ ಹುರ್ಕೊಂಡ್ಬಿಟ್ರೆ, ಆಮೇಲೆ ಚಟ್ನಿ ಥರ ರುಬ್ಬಿಟ್ರೆ ಆಯಿತು. ಈರುಳ್ಳಿ ಒಗ್ಗರಣೆ ಕೊಟ್ಟು ತುಂಬ ಇದಕ್ಕೆ ಕಾಯಿ ಬೇಡ, ಇದು ತಿಂಗಳುಗಟ್ಟಲೆ ಆದರೆ ಹಾಳಾಗೋದಿಲ್ಲ. ಪದೇ ಪದೇ ಒಂಚೂರು ಎಣ್ಣೆ ಹಾಕಿ ಕೈಯಾಡಿಸ್ತಾ ಇದ್ದರೆ ಚಪಾತಿಗೆ, ರೊಟ್ಟಿಗೆ, ಬಕ್ರಿಗೆ ಭಾಳ ಭಾಳ ಉಪಯೋಗಕಾರಿ ಇದು. ನಾವು ಪದೇ ಪದೇ ಮಾಡ್ತೀನಿ, ನೀವು ಮಾಡಿ. ಅದಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೇನೆ. ಅಲ್ಲಿ ಕಪ್ಪು ಬಣ್ಣ ಬರ್ತಾ ಇದೆ. ಈಗ ಮಿಕ್ಸಿ ಮಾಡಿದರೆ ಆಗೋಯ್ತು. 5 ನಿಮಿಷ ರೆಡಿ ಆಗುತ್ತೆ ಚಟ್ನಿ. ಇದಕ್ಕೆ ಕಾಯಿ ಬೇಡ, ಈರುಳ್ಳಿ ಒಗ್ಗರಣೆ ಕೊಡುವ. ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿ ಇಟ್ಕೊಂಬಿಡಿ. ಎಲ್ಲದಕ್ಕೂ ತುಂಬ ತುಂಬ ಯೂಸ್ ಆಗುತ್ತೆ. ಈರುಳ್ಳಿ ಒಗ್ಗರಣೆ ಕೊಟ್ಟಿದ್ದೇನೆ. ಈಗ ಮಿಕ್ಸಿ ಮಾಡಿದರೆ ಆಯಿತು. ಇದು ತಿಂಗಳುಗಟ್ಟಲೆ ಆದರೂ ಹಾಳಾಗೋದಿಲ್ಲ. ತುಂಬ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ನೀವು ಮಾಡಿ ನೋಡಿ, ಹೆಣ್ಮಕ್ಳು ಮನೆ ಮಂದಿಗೆಲ್ಲ ಮಾಡಾಕಿ ಅನ್ನುವಂಥದ್ದೇ ನನ್ನ ಒಂದು ಭಾವನೆ. ಈಗ ಮಿಕ್ಸಿ ಮಾಡ್ತೇನೆ, ತೋರಿಸ್ತೇನೆ. ಅಷ್ಟು ಉಪ್ಪು ಹಾಕಿ ಈಗ ಮಿಕ್ಸಿ ಮಾಡಿದರೆ ರೆಡಿ ಆಗುತ್ತೆ 5 ನಿಮಿಷದಲ್ಲಿ. ಮಿಕ್ಸಿ ಮಾಡಿದ್ದೇನೆ. ಅಬ್ಬಬ್ಬ, ಎಷ್ಟು ರುಚಿ ಇದೆ ಅಂತಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ಸುತ್ತೆ. ಎಳ್ಳು ಹಾಕಲೇಬೇಕು ಇದಕ್ಕೆ. ಎಳ್ಳು ಹಾಕಿದರೆ ಭಾಳ ರುಚಿ, ಕಾಯಿ ಬೇಡ. ಇಲ್ಲಿ ನೋಡಿ, ಹೀರೆಕಾಯಿ ಚಟ್ನಿ ಗೊತ್ತಾಗ್ತಾ ಇದೆಯಲ್ಲ. ಹೆಣ್ಮಕ್ಳು ಈ ರೀತಿ ಮಾಡಿಕೊಂಡು ನೀವು ತಿನ್ನಿ, ಮನೆ ಮಂದಿಗೆಲ್ಲ ಮಾಡಿ ಹಾಕಿ. ಈ ರೀತಿಯಾದಂಥ ಫೈಬರ್ ಅಂಶ ಹೆಚ್ಚು ಹೆಚ್ಚು ಹೋದ ಹಾಗೆ ನಮ್ಮ ಒಂದು ದೇಹದ ಒಂದು ಚಯಾಪಚಯ ಕ್ರಿಯೆ ಕೂಡ ವೇಗವಾಗಿ ವೃದ್ಧಿ ಆಗುತ್ತೆ. ಆಮೇಲೆ ಲಾಲಾರಸದ ಬಿಡುಗಡೆ ಹೆಚ್ಚಿಗೆ ಆಗುತ್ತೆ. ಜೀರ್ಣಕಾರಿ, ತಿಂದಿದ್ದು ಆಹಾರ ನಮಗೆ ಜೀರ್ಣ ಆಗಬೇಕು, ಶಕ್ತಿ ಕೊಡಬೇಕು. ಆವಾಗ ಮಾತ್ರ ನಮ್ಮ ಬ್ರೈನ್ ವರ್ಕ್ ಮಾಡುತ್ತೆ. ಹಾಗಾಗಿ ನಾವು ತಿನ್ನುವಂಥ ಆಹಾರಕ್ಕೂ ಬ್ರೈನಿಗೂ ನೇರ ನೇರವಾದಂಥ ಸಂಬಂಧವಿದೆ. ಹಾಗೆ ನೀವು ಹೆಚ್ಚು ಹೆಚ್ಚು ತಂಪಾದಂತಹ ಫೈಬರ್ಯುಕ್ತವಾದಂತಹ ಆಹಾರಗಳನ್ನು ತಿಂದಾಗ ನಮ್ಮ ಬ್ರೈನ್ ಕೂಡ ಅಷ್ಟೇ ಶಾಂತವಾಗಿರುತ್ತೆ.
ಜಗತ್ತಿನಲ್ಲಿ ಶಾಂತತೆ ಅನ್ನೋದು ಭಾಳ ಮುಖ್ಯ ಅಲ್ಲ. ಹಾಗಾಗಿ ಶಾಂತಯುತವಾದಂತಹ ಈ ಒಳ್ಳೆಯ ಆಹಾರಗಳನ್ನು ತಿನ್ನಿ ಅನ್ನುವಂಥದ್ದೇ ಈ ಒಂದು ಮುಖ್ಯ ಭಾವನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಒಂದು ಭಾವನೆ ಇದ್ದಾಗ ಖಂಡಿತವಾಗಲೂ ಆ ದೈವ ನಮಗೆ ಆಶೀರ್ವಾದ ಮಾಡುತ್ತೆ ಅಂತ ಆಧ್ಯಾತ್ಮವಾದಿಗಳು ಹೇಳ್ತಾರೆ. ಈ ರೀತಿಯಾದಂತಹ ಎಲ್ಲದನ್ನು ನಾನು ನಿಮಗೆ ತೋರಿಸ್ತೇನೆ, ಮಾಡ್ಕೊಂಡು ತಿನ್ನಿ, ಆರೋಗ್ಯವಂತರಾಗಿರೋಣ, ಎಲ್ಲರೂ ಆರೋಗ್ಯವಂತರಾಗಿರೋಣ ಅನ್ನುವಂಥದ್ದೇ ನನ್ನ ಒಂದು ಭಾವನೆ. Thank you so much.